ಏನಿಲ್ಲ, ನಾನು ಮಹದಾಯಿ ಸಂಬಂಧಪಟ್ಟಂತೆ ನಮ್ಮ ಇವರು ಫಾರೆಸ್ಟ್ ಆ್ಯಂಡ್ ಎನ್ವೈರನ್ಮೆಂಟ್ ಮಿನಿಸ್ಟ್ರಿ ಭೇಟಿ ಮಾಡಬೇಕು ಅಂತ ಹೇಳಿ ಬಿಟ್ಟಿದ್ದೀನಿ. ಆ ಭಾಗದ ಎಂಪಿಗಳು ಕೂಡ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಇವ್ರಿಗೂ ಕೇಳಿದ್ದೀನಿ, ನಮ್ಮ ಜೋಶಿ ಅವರು ಕೂಡ. ಸೊ ಮಾಡಿ ಆ ಮಿನಿಸ್ಟ್ರನ್ನ ಭೇಟಿ ಮಾಡೋಂಥ ಕೆಲಸ.
लेवल बहुत कम है।
ಎರಡನೇದು, ನಾಳೆ ಸಾಯಂಕಾಲ ರಾಜ್ಯಸಭೆ ಇದೆ,
ಸ್ಪೈರ್ ಡೆಲ್ಲಿನಲ್ಲಿ.
ಸ್ವೇರಿಂಗ್ ಸೆರೆಮನಿ ಇದೆ ಡೆಲ್ಲಿನಲ್ಲಿ ಸಾಯಂಕಾಲ. ನಾಳಿದ್ದು ಸ್ವೇರಿಂಗ್ ಸೆರೆಮನಿ ಇದೆ. ಸೊ
ಸರ್, ನೀವು ಇವತ್ತು ಹೇಳಿದ್ದು, ಇವತ್ತು ಸಂವಿಧಾನದ ಕಾರ್ಯಕ್ರಮದಲ್ಲಿ ಹೇಳಿದ್ದು, ಇನ್ನು 2 ವರ್ಷ ಆದಮೇಲೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋ ಒಂದು ಚರ್ಚೆ ಆಯಿತು. ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಆಯ್ತು. ಆ ಥರದ್ದು ಏನಾದ್ರು?
ನಾನೇನು ಬಿಟ್ಬಿಟ್ಟು ನಾನು ನಮ್ಮ ಚೇರ್ಮನ್ಗಳಿಗೆ ಹೇಳಿದ್ದೀನಿ. ಚೇರ್ಮನ್ಸ್ ಇದ್ದಾರಲ್ಲ, ಅವ್ರಿಗೆಲ್ಲ ನಾವು ಫಿಕ್ಸ್ ಮಾಡಿದ್ದೀವಿ. ಎಲ್ಲ chairman,
Board chairman.
All board chairmans ಎಲ್ಲ ಬಿಟ್ಕೊಡ್ಬೇಕು ಅಂತ ಮುಂಚಿತವಾಗಿ ಅವ್ರಿಗೆಲ್ಲ ನಾವು ಇಂಡಿಕೇಶನ್ ಕೊಟ್ಟಿದ್ದೀವಿ. ಕೆಲವ್ರಿಗೆ ಕಮಿಷನ್ ಅಂತ 5 ವರ್ಷ ಮಾಡಿರ್ತೀವಿ, ಅವರು ಕೂಡ ಶೇರ್ ಮಾಡಬೇಕು ಪವರ್ನ ಅಂತ.
ಪುನರ್ರಚನೆದೇನು ಸಂಪುಟ?
ಅದು ಚೀಫ್ ಮಿನಿಸ್ಟ್ರು ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಪುನರ್ರಚನೆ ವಿಚಾರ ಚೀಫ್ ಮಿನಿಸ್ಟ್ರು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಗ್ಯಾರಂಟಿ ವಿಚಾರವಾಗಿ ಗವಿಯಪ್ಪ ಅವರ ಹೇಳಿಕೆ ಕೂಡ ಬಹಳ ಚರ್ಚೆ ಆಗ್ತದೆ.
ಯಾವುದಕ್ಕೂ ಅವಕಾಶ ಕೊಡಲ್ಲ. No guarantee, guarantee will continue, guarantee ಮುಂದುವರಿತದೆ. ಜನರ ಅಭಿವೃದ್ಧಿಗೋಸ್ಕರ ನಾವು ಗ್ಯಾರಂಟಿ ಕೊಟ್ಟಿರೋದು. ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಬದುಕಿಗೆ ಕಟ್ಕೊಳ್ಳಿ ಅಂತ ಹೇಳಿ ನಾವು ಕೊಟ್ಟಿರೋದು. ಯಾವ ಪೇಜಿನ ಕಾಂಗ್ರೆಸ್ ಪಾರ್ಟಿ ಯಾವುದೋ ಕೊಟ್ಟರೆ ಯಾವುದು ವಾಪಸ್ ತೊಗೊಳಲ್ಲ. Thank you. ಏನಿಲ್ಲ, ನಾನು ಮಹದಾಯಿ ಸಂಬಂಧಪಟ್ಟಂತೆ ನಮ್ಮ ಇವರು ಫಾರೆಸ್ಟ್ ಆ್ಯಂಡ್ ಎನ್ವೈರನ್ಮೆಂಟ್ ಮಿನಿಸ್ಟ್ರಿ ಭೇಟಿ ಮಾಡಬೇಕು ಅಂತ ಹೇಳಿ ಬಿಟ್ಟಿದ್ದೀನಿ. ಆ ಭಾಗದ ಎಂಪಿಗಳು ಕೂಡ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಇವ್ರಿಗೂ ಕೇಳಿದ್ದೀನಿ, ನಮ್ಮ ಜೋಶಿ ಅವರು ಕೂಡ. ಸೊ ಮಾಡಿ ಆ ಮಿನಿಸ್ಟ್ರನ್ನ ಭೇಟಿ ಮಾಡೋಂಥ ಕೆಲಸ.
लेवल बहुत कम है।
ಎರಡನೇದು, ನಾಳೆ ಸಾಯಂಕಾಲ ರಾಜ್ಯಸಭೆ ಇದೆ,
ಸ್ಪೈರ್ ಡೆಲ್ಲಿನಲ್ಲಿ.
ಸ್ವೇರಿಂಗ್ ಸೆರೆಮನಿ ಇದೆ ಡೆಲ್ಲಿನಲ್ಲಿ ಸಾಯಂಕಾಲ. ನಾಳಿದ್ದು ಸ್ವೇರಿಂಗ್ ಸೆರೆಮನಿ ಇದೆ.
ಸರ್, ನೀವು ಇವತ್ತು ಹೇಳಿದ್ದು, ಇವತ್ತು ಸಂವಿಧಾನದ ಕಾರ್ಯಕ್ರಮದಲ್ಲಿ ಹೇಳಿದ್ದು, ಇನ್ನು 2 ವರ್ಷ ಆದಮೇಲೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋ ಒಂದು ಚರ್ಚೆ ಆಯಿತು.
ಸರ್, ಈಗ ಗ್ಯಾರಂಟಿ.
ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಆಯಿತು. ಆ ಥರದ್ದೇನಾದ್ರು?
ನಾನೇನು ಬಿಟ್ಬಿಟ್ಟು ನಾನು ನಮ್ಮ ಚೇರ್ಮನ್ಗಳಿಗೆ ಹೇಳಿದ್ದೀನಿ. ಚೇರ್ಮನ್ಸ್ ಇದ್ದಾರಲ್ಲ, ಅವ್ರನ್ನೆಲ್ಲ ನಾವು ಫಿಕ್ಸ್ ಮಾಡಿದ್ದೀವಿ.
ಹಾಂ ಸರ್.
ಎಲ್ಲ chairman,
Board chairman.
All board chairmans ಎಲ್ಲ ಬಿಟ್ಕೊಡ್ಬೇಕು ಅಂತ ಮುಂಚಿತವಾಗಿ ಅವ್ರಿಗೆಲ್ಲ ನಾವು ಇಂಡಿಕೇಶನ್ ಕೊಟ್ಟಿದ್ವಿ. ಕೆಲವ್ರಿಗೆ ಕಮಿಷನ್ ಅಂತ 5 ವರ್ಷ ಮಾಡಿರ್ತೀವಿ, ಅವರು ಕೂಡ ಶೇರ್ ಮಾಡಬೇಕು ಪವರ್ನ ಅಂತ.
ಪುನರ್ರಚನೆದೇನು ಸಂಪುಟ?
ಅದು ಚೀಫ್ ಮಿನಿಸ್ಟ್ರು ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಪುನರ್ರಚನೆ ವಿಚಾರ ಚೀಫ್ ಮಿನಿಸ್ಟ್ರು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಗ್ಯಾರಂಟಿ ವಿಚಾರವಾಗಿ ಯಡಿಯೂರಪ್ಪ ಅವರ ಹೇಳಿಕೆ ಕೂಡ ಬಹಳ ಚರ್ಚೆ ಆಗ್ತದೆ.
ಯಾವುದಕ್ಕೂ ಅವಕಾಶ ಕೊಡಲ್ಲ. No guarantee, guarantee will continue. Guarantee ಮುಂದುವರಿತದೆ. ಜನರ ಅಭಿವೃದ್ಧಿಗೋಸ್ಕರ ನಾವು ಗ್ಯಾರಂಟಿ ಕೊಟ್ಟಿರೋದು. ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಬದುಕಿಗೆ ಕಟ್ಕೊಳ್ಳಿ ಅಂತ ಹೇಳಿ ನಾವು ಕೊಟ್ಟಿರೋದು. ಯಾವ ಪೇಜಿನ ಕಾಂಗ್ರೆಸ್ ಪಾರ್ಟಿ ಯಾವುದೋ ಕೊಟ್ಟರೆ ಯಾವುದು ವಾಪಸ್ ತೊಗೊಳಲ್ಲ. Thank you. ಏನಿಲ್ಲ, ನಾನು ಮಹದಾಯಿ ಸಂಬಂಧಪಟ್ಟಂತೆ ನಮ್ಮ ಇವರು ಫಾರೆಸ್ಟ್ ಆ್ಯಂಡ್ ಎನ್ವೈರ್ಮೆಂಟ್ ಮಿನಿಸ್ಟ್ರು ಭೇಟಿ ಮಾಡಬೇಕು ಅಂತ ಹೇಳಿ ಬಿಟ್ಟಿದ್ದೀನಿ. ಆ ಭಾಗದ MPಗಳು ಕೂಡ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಇವ್ರಿಗೂ ಕೇಳಿದ್ದೀನಿ, ನಮ್ಮ ಜೋಶಿ ಅವರು ಕೂಡ. ಸೊ ಮಾಡಿ ಆ ಮಿನಿಸ್ಟ್ರನ್ನ ಭೇಟಿ ಮಾಡುವಂಥ ಕೆಲಸ.
Level vote कम है।
ಎರಡನೇದು, ನಾಳೆ ಸಾಯಂಕಾಲ ರಾಂಚಿ ಹೋಗ್ತಾ ಇದ್ದೀನಿ,
ಎಕ್ಸ್ಪೈರ್
ಸ್ವೇರಿಂಗ್ ಸೆರೆಮನಿಗೆ ಹೋಗ್ತಾ ಇದ್ದೀನಿ ಡೆಲ್ಲಿಗೆ ಸಾಯಂಕಾಲ.
ಡೆಲ್ಲಿಂದನೇ ಹೋಗ್ತಾರೆ.
ನಾಳಿದ್ದು ಸ್ವೇರಿಂಗ್ ಸೆರೆಮನಿ ಇದೆ.
ಸರ್, ನೀವು ಇವತ್ತು ಹೇಳಿದ್ದು, ಇವತ್ತು ಸಂವಿಧಾನದ ಕಾರ್ಯಕ್ರಮದಲ್ಲಿ ಹೇಳಿದ್ದು, ಇನ್ನು 2 ವರ್ಷ ಆದಮೇಲೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋ ಒಂದು ಚರ್ಚೆ ಆಯಿತು.
ಸರ್, ಈಗ ಗ್ಯಾರಂಟಿ.
ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಆಯಿತು. ಆ ಥರದ್ದೇನಾದ್ರು?
ನಾನೇನು ಬಿಟ್ಬಿಟ್ಟು ನಾನು ನಮ್ಮ ಚೇರ್ಮನ್ಗಳಿಗೆ ಹೇಳಿದ್ದೀನಿ. ಚೇರ್ಮನ್ಸ್ ಇದ್ದಾರಲ್ಲ, ಅವ್ರನ್ನೆಲ್ಲ ನಾವು ಫಿಕ್ಸ್ ಮಾಡಿದ್ದೀವಿ. ಎಲ್ಲ chairman,
Board chairman.
All board chairmans ಎಲ್ಲ ಬಿಟ್ಕೊಡ್ಬೇಕು ಅಂತ ಮುಂಚಿತವಾಗಿ ಅವ್ರಿಗೆಲ್ಲ ನಾವು ಇಂಡಿಕೇಶನ್ ಕೊಟ್ಟಿದ್ವಿ. ಕೆಲವ್ರಿಗೆ ಕಮಿಷನ್ ಅಂತ 5 ವರ್ಷ ಮಾಡಿರ್ತೀವಿ, ಅವರು ಕೂಡ ಶೇರ್ ಮಾಡಬೇಕು ಪವರ್ನ ಅಂತ.
ಪುನರ್ರಚನೆದೇನು ಸಂಪುಟ?
ಅದು ಚೀಫ್ ಮಿನಿಸ್ಟ್ರು ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಪುನರ್ರಚನೆ ವಿಚಾರ ಚೀಫ್ ಮಿನಿಸ್ಟ್ರು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಗ್ಯಾರಂಟಿ ವಿಚಾರವಾಗಿ.
ಯಡಿಯೂರಪ್ಪ ಅವರ ಹೇಳಿಕೆ ಕೂಡ ಬಹಳ ಚರ್ಚೆ ಆಗ್ತಾ ಇದೆ.
ಯಾವುದಕ್ಕೂ ಅವಕಾಶ ಕೊಡಲ್ಲ. No guarantee, guarantee will continue. Guarantee ಮುಂದುವರಿತದೆ. ಜನರ ಅಭಿವೃದ್ಧಿಗೋಸ್ಕರ ನಾವು ಗ್ಯಾರಂಟಿ ಕೊಟ್ಟಿರೋದು. ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಬದುಕಿಗೆ ಕಟ್ಕೊಳ್ಳಿ ಅಂತ ಹೇಳಿ ನಾವು ಕೊಟ್ಟಿರೋದು. ಯಾವ ಪೇಜಿನ ಕಾಂಗ್ರೆಸ್ ಪಾರ್ಟಿ ಯಾವುದೋ ಕೊಟ್ಟರೆ ಯಾವುದು ವಾಪಸ್ ತೊಗೊಳಲ್ಲ. Thank you. ಏನಿಲ್ಲ, ನಾನು ಮಹದಾಯಿ ಸಂಬಂಧಪಟ್ಟಂತೆ ನಮ್ಮ ಇವರು ಫಾರೆಸ್ಟ್ ಅಂಡ್ ಎನ್ವೈರನ್ಮೆಂಟ್ ಮಿನಿಸ್ಟ್ರು ಭೇಟಿ ಮಾಡಬೇಕು ಅಂತ ಹೇಳಿ ಬಿಟ್ಟಿದ್ದೀನಿ. ಆ ಭಾಗದ ಎಂಪಿಗಳು ಕೂಡ ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ, ಇವ್ರಿಗೂ ಕೇಳಿದ್ದೀನಿ, ನಮ್ಮ ಜೋಶಿ ಅವರು ಕೂಡ. ಸೊ ಮಾಡಿ ಆ ಮಿನಿಸ್ಟ್ರನ್ನ ಭೇಟಿ ಮಾಡುವಂಥ ಕೆಲಸ.
Level vote कम है।
ಎರಡನೇದು, ನಾಳೆ ಸಾಯಂಕಾಲ ರಾಂಚಿ ಹೋಗ್ತಾ ಇದ್ದೀನಿ,
ಸ್ಪೇರ್
ಸ್ವೇರಿಂಗ್ ಸೆರೆಮನಿ ಹೋಗ್ತಾ ಇದ್ದೀನಿ.
ಡೆಲ್ಲಿಂದನೇ ಹೋಗೋದು
ಡೆಲ್ಲಿಗೆ ನಾಳೆ ಸಾಯಂಕಾಲ. ನಾಳಿದ್ದು ಸ್ವೇರಿಂಗ್ ಸೆರೆಮನಿ ಇದೆ.
ಸರ್?
ಸರ್, ಈಗ ಗ್ಯಾರಂಟಿ
ನೀವು ಇವತ್ತು ಹೇಳಿದ್ದು, ಇವತ್ತು ಸಂವಿಧಾನದ ಕಾರ್ಯಕ್ರಮದಲ್ಲಿ ಹೇಳಿದ್ದು, ಇನ್ನು 2 ವರ್ಷ ಆದಮೇಲೆ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋ ಒಂದು ಚರ್ಚೆ ಆಯಿತು. ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂಥ ಚರ್ಚೆ ಆಯಿತು. ಆ ಥರದ್ದು ಏನಾದ್ರು
ನಾನೇನು ಬಿಟ್ಕೊಂಡು ನಾನು ನಮ್ಮ ಚೇರ್ಮನ್ಗಳಿಗೆ ಹೇಳಿದ್ದೀನಿ. ಚೇರ್ಮನ್ಸ್ ಇದ್ದಾರಲ್ಲ, ಅವ್ರನ್ನೆಲ್ಲ ನಾವು ಫಿಕ್ಸ್ ಮಾಡಿದ್ದೀವಿ. ಎಲ್ಲ chairman,
board chairman
all board chairmans ಎಲ್ಲ ಬಿಟ್ಕೊಡ್ಬೇಕು ಅಂತ ಮುಂಚಿತವಾಗಿ ಅವ್ರಿಗೆಲ್ಲ ನಾವು ಇಂಟಿಮೇಷನ್ ಕೊಟ್ಟಿದ್ದೀವಿ. ಕೆಲವ್ರಿಗೆ ಕಮಿಷನ್ ಅಂತ 5 ವರ್ಷ ಮಾಡಿರ್ತೀವಿ, ಅವರು ಕೂಡ ಶೇರ್ ಮಾಡಬೇಕು ಪವರ್ನ ಅಂತ.
ಪುನರ್ರಚನೆದೇನು ಸಂಪುಟ?
ಅದು ಚೀಫ್ ಮಿನಿಸ್ಟ್ರು ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ಪುನರ್ರಚನೆ ವಿಚಾರ ಚೀಫ್ ಮಿನಿಸ್ಟ್ರು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಗ್ಯಾರಂಟಿ ವಿಚಾರವಾಗಿ ಯಡಿಯೂರಪ್ಪ ಅವರ ಹೇಳಿಕೆ ಕೂಡ ಬಹಳ ಚರ್ಚೆ ಆಗ್ತಾ ಇದೆ.
ಯಾವುದಕ್ಕೂ ಅವಕಾಶ ಕೊಡಲ್ಲ. No guarantee, guarantee will continue. Guarantee ಮುಂದುವರಿತದೆ. ಜನರ ಅಭಿವೃದ್ಧಿಗೋಸ್ಕರ ನಾವು ಗ್ಯಾರಂಟಿ ಕೊಟ್ಟಿರೋದು. ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಬದುಕಿಗೆ ಕಟ್ಕೊಳ್ಳಿ ಅಂತ ಹೇಳಿ ನಾವು ಕೊಟ್ಟಿರೋದು. ಯಾವ ಪೇಜಿನ ಕಾಂಗ್ರೆಸ್ ಪಾರ್ಟಿ ಯಾವುದೋ ಕೊಟ್ಟರೆ ಯಾವುದು ವಾಪಸ್ ತೊಗೊಳಲ್ಲ. Thank you.